ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ 10ನೇ ತರಗತಿಯ ಮುದ್ದು ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಇಂದಿನ ಕನ್ನಡ ತರಗತಿಗೆ ಸ್ವಾಗತ. ಇಂದು ನಾವು 10ನೇ ತರಗತಿಯ ಕನ್ನಡ ಪಠ್ಯಪುಸ್ತಕದಲ್ಲಿರುವಂತಹ ಮೂರನೇ ಪದ್ಯಭಾಗ ಕೌರವೇಂದ್ರನ ಕೊಂದೆ ನೀನು ಅನ್ನುವಂತಹ ಒಂದು ಪದ್ಯಭಾಗವನ್ನು ನೋಡೋಣ. ಕೌರವೇಂದ್ರನ ಕೊಂದೆ ನೀನು ಅನ್ನುವಂತಹ ಪದ್ಯಭಾಗದಲ್ಲಿ ಯಾವ ರೀತಿಯಾಗಿ ಸಾರಾಂಶ ಐತಿ ಏನೆಂಬುದನ್ನು ಅದಕ್ಕಿಂತ ಮುಂಚೆ ಕವಿ ಪರಿಚಯ ಬರೆದವರು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತೆ ಕರೆಯಲ್ಪಡುವಂತಹ ಕುಮಾರವ್ಯಾಸರ ಕವಿ ಪರಿಚಯವನ್ನು ನಾವೊಂದ್ಸಲ ನೋಡ್ಬರೋಣ ಬನ್ನಿ. 10ನೇ ತರಗತಿಯ ಮೂರನೇ ಪದ್ಯಭಾಗ ಕೌರವೇಂದ್ರನ ಕೊಂದೆ ನೀನು, ಕವಿ ಕುಮಾರವ್ಯಾಸ. ಕೃತಿಕಾರರ ಪರಿಚಯ. ಕುಮಾರವ್ಯಾಸ ಎಂದೇ ಪ್ರಸಿದ್ಧನಾಗಿರುವ ಗದುಗಿನ ನಾರಾಯಣಪ್ಪ ಗದಗ ಪ್ರಾಂತ್ಯದ ಕೋಳಿವಾಡದಲ್ಲಿ 1430ರಲ್ಲಿ ಜನಿಸಿದರು. ಆದಿಕವಿ ಪಂಪನ ಅನಂತರ ವ್ಯಾಸರ ಮಹಾಭಾರತದ ಕನ್ನಡದಲ್ಲಿ ಮೊದಲ 10 ಪರ್ವಗಳನ್ನು ರಚಿಸಿ ಪಂಡಿತರಿಗೆ ಮಾತ್ರವಲ್ಲದೆ ಪಾಮರರಿಗೂ ಕಾಮಧೇನು ಎಂಬ ಗೌರವಕ್ಕೆ ಪಾತ್ರನಾದ ಕುಮಾರವ್ಯಾಸ. ಕನ್ನಡ ಭಾರತ, ಗದುಗಿನ ಭಾರತ, ಕುಮಾರವ್ಯಾಸ ಭಾರತ ಎಂಬ ಹೆಸರನ್ನು ಹೊಂದಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಕಾವ್ಯವನ್ನು ಬರೆದು ಖ್ಯಾತನಾದ ಈತ ಐರಾವತ ಎಂಬ ಕೃತಿಯನ್ನು ರಚಿಸಿದ್ದಾನೆಂದು ತಿಳಿದುಬಂದಿದೆ. ರೂಪಾಲಂಕಾರವನ್ನು ನಿರರ್ಗಳವಾಗಿ ಪ್ರಯೋಗಿಸಿ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದಿದ್ದಾನೆ. ವೀರನಾರಾಯಣನ ಪರಮ ಭಕ್ತನಾದ ಈತ ಭಾಗವತ ಸಂಪ್ರದಾಯವನ್ನು ಸರಳ, ಸುಂದರ ಹಾಗೂ ರಂಜನೀಯವಾಗಿ ಪರಿಚಯಿಸಿ ಜನಪ್ರಿಯಗೊಳಿಸಿದ್ದಾನೆ. ನಡುಗನ್ನಡ ಕಾವ್ಯ ಪರಂಪರೆಯಲ್ಲಿ ಗದುಗಿನ ಭಾರತ ಅತ್ಯಂತ ಜನಪ್ರಿಯವಾದ ಮಹಾಕಾವ್ಯ. ಕುಮಾರವ್ಯಾಸ ವಿರಚಿತ ಕರ್ನಾಟ ಭಾರತ ಕಥಾಮಂಜರಿ ಕಾವ್ಯದ ಉದ್ಯೋಗ ಪರ್ವದಿಂದ ಕೌರವೇಂದ್ರನ ಕೊಂದೆ ನೀನು ಕಾವ್ಯ ಭಾಗವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ನೋಡಿ, ನಮ್ಮ ಕುಮಾರವ್ಯಾಸರು ಯಾವಾಗ ಜನಿಸಿದ್ರಪ್ಪ ಅಂದ್ರೆ 1430ರಲ್ಲಿ ಗದಗ ಪ್ರಾಂತ್ಯದ ಕೋಳಿವಾಡದಲ್ಲಿ ಇವ್ರು ಏನು ಮಾಡ್ತಾರೆ, ಜನಿಸ್ತಾರೆ. ಇವರನ್ನು ಗದುಗಿನ ನಾರಾಯಣಪ್ಪ ಅಂತಲೇ ಇವರನ್ನು ಕರೀತಾರೆ. ಆದಿಕವಿ ಪಂಪನ ನಂತರ ವ್ಯಾಸರ ಮಹಾಭಾರತದ ಕನ್ನಡದಲ್ಲಿ ಮೊದಲ 10 ಪರ್ವತಗಳನ್ನು ಇವರು ರಚಿಸಿದಾರೆ. ಪಂಡಿತರಿಗೂ ಅಷ್ಟೇ ಅಲ್ಲ, ಇದು ಎಲ್ಲರಿಗೂ ಕೂಡ ತಿಳಿಬೇಕು ಅನ್ನುವಂಥ ಉದ್ದೇಶದಿಂದ ಪಾಮರರಿಗೂ ಕಾಮಧೇನು ಅನ್ನುವಂಥ ಒಂದು ಗೌರವಕ್ಕೆ ಪಾತ್ರನಾದವರು ಯಾರು? ನಮ್ಮ ಕುಮಾರವ್ಯಾಸರು. ಇವರು ಕರ್ನಾಟ ಭಾರತ ಕಥಾಮಂಜರಿ ಅನ್ನುವಂಥ ಒಂದು ಕಾವ್ಯವನ್ನು ಬರೆದು ಖ್ಯಾತ ಆಗ್ತಾರೆ. ಇದಕ್ಕೆ ನಾವು ಕನ್ನಡ ಭಾರತ, ಗದುಗಿನ ಭಾರತ, ಕುಮಾರವ್ಯಾಸ ಭಾರತ ಅಂತೇಳಿ ಕರಿತೀವಿ. ಅದಷ್ಟೇ ಅಲ್ಲದೆ ಕೂಡ ಕರ್ನಾಟಕ ಭಾರತ ಕಥಾಮಂಜರಿ ಜೊತೆಗೆ ಐರಾವತ ಅನ್ನುವಂಥ ಒಂದು ಕೃತಿಯನ್ನು ಕೂಡ ಇವರ ರಚಿಸಿದ್ದಾರೆ. ರೂಪಾಲಂಕಾರವನ್ನು ಅತ್ಯಂತ ನಿರರ್ಗಳವಾಗಿ ರಚಿಸಿದ ಖ್ಯಾತಿಯಿಂದ ಇವರಿಗೆ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ಅನ್ನುವಂಥ ಒಂದು ಬಿರುದನ್ನು ಕೂಡ ಕೊಟ್ಟಾರ.
ಅದಷ್ಟೇ ಅಲ್ಲದೆ ವೀರನಾರಾಯಣ, ಗದುಗಿನ ನಾರಾಯಣಪ್ಪ ಗುಡಿಯಲ್ಲಿರ್ತಕ್ಕಂತಹ ವೀರನಾರಾಯಣ ಪರಮ ಭಕ್ತ ಯಾರು? ಕುಮಾರವ್ಯಾಸರು. ಭಾಗವತ ಸಂಪ್ರದಾಯವನ್ನು ಅತ್ಯಂತ ಸರಳ ಮತ್ತು ಸುಂದರ ಶೈಲಿಯಲ್ಲಿ ಜನಪ್ರಿಯಗೊಳಿಸಿದಂಥ ಖ್ಯಾತಿ ನಮ್ಮ ಕುಮಾರವ್ಯಾಸರಿಗೆ ಸಲ್ತತಿ. ನಡುಗನ್ನಡ ಕಾವ್ಯ ಪರಂಪರೆಯಲ್ಲಿ ಗದುಗಿನ ಭಾರತ ಅತ್ಯಂತ ಜನಪ್ರಿಯವಾಗಿರುವಂಥ ಒಂದು ಮಹಾಕಾವ್ಯ. ನೋಡಿ, ಕುಮಾರವ್ಯಾಸರಿಂದ ರಚನೆಯಾಗಿರ್ತಕ್ಕಂತಹ ಕರ್ನಾಟ ಭಾರತ ಕಥಾಮಂಜರಿ ಅನ್ನುವಂತಹ ಕಾವ್ಯದಲ್ಲಿರ್ತಕ್ಕಂಥ ಉದ್ಯೋಗ ಪರ್ವ ಅನ್ನುವಂತಹ ಒಂದು ಅದರಿಂದ ಕೌರವೇಂದ್ರನ ಕೊಂದೆ ನೀನು ಅನ್ನುವಂಥ ಒಂದು ಕಾವ್ಯ ಭಾಗವನ್ನು, ಈ ಪದ್ಯ ಭಾಗವನ್ನು ಆಯ್ಕೆನ ಮಾಡಿಕೊಂಡಾರ. ಆಶಯ ನೋಡಿ, ಜೀವನದಲ್ಲಿ ಪರಸ್ಪರ ಹೊಂದಾಣಿಕೆ ಮತ್ತು ಸಾಮರಸ್ಯದ ಬದುಕು ಅಪೇಕ್ಷಣೀಯ. ನೋಡಿರಿ, ನಮ್ಮ ಜೀವನದಲ್ಲಿ ನಾವು ಯಾವಾಗಲೂ ಉತ್ತಮ ರೀತಿಯಾದಂತಹ ಜೀವನವನ್ನು ನಡೆಸ್ಬೇಕಂದ್ರೆ ನಮಗೇನಿರಬೇಕು? ಪರಸ್ಪರವಾಗಿರ್ತಕ್ಕಂಥ ಹೊಂದಾಣಿಕೆ ಇರಬೇಕು, ಅದೇ ರೀತಿ ಸಾಮರಸ್ಯದ ಮನೋಭಾವನೆ ಇರಬೇಕು. ಅದು ಸಾಧ್ಯವಾಗದೆ ಮತ್ಸರ ಛಲ ಪ್ರಧಾನವಾದರೆ ಸಂಘರ್ಷ ಅನಿವಾರ್ಯವಾಗುತ್ತದೆ. ನೋಡಿ, ಅಲ್ಲಿ ಏನಾರು ಹೊಂದಾಣಿಕೆ ಸಾಮರಸ್ಯದ ಜೀವನ ನಡೆಸಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದ್ರೆ ಏನಾಕತಿ? ಮದ, ಮತ್ಸರ, ಹಠ, ದ್ವೇಷ ಇವೆಲ್ಲ ಹೆಚ್ಚಾಗಿ ಸಂಘರ್ಷ ಅಂದ್ರೆ ಯುದ್ಧ ಮಾಡಲಿಕ್ಕೆ ಪ್ರಾರಂಭವಾಗ್ತತಿ. ಒಬ್ಬರನ್ನೊಬ್ಬರು ನಾಶ ಮಾಡುವವರೆಗೂ ಅದು ಬೆಳೆಯುತ್ತೆ. ನೋಡಿ, ಇಬ್ಬರಾಗ ಒಬ್ಬರು ಉಳಿಬೇಕು ಅನ್ನುವಂತಹ ಏನು ಉದ್ದೇಶ ಬಂದುಬಿಟ್ಪ ಅಂತಂದ್ರೆ ಅಲ್ಲಿವರೆಗೂ ಕೂಡ ಸಾಕ್ತಾನೇ ಇರ್ತತಿ. ಅದರ ಪರಿಣಾಮ ಘೋರವಾದುದು ಎಂಬ ಅರಿವಿರುವುದಾದರೂ ಪ್ರತಿಷ್ಠೆಯಿಂದ ಹಠ ಸಾಧಿಸಿದಾಗ ಗೆಲ್ಲಲು ಉಳಿಯಲು ವಿವಿಧ ತಂತ್ರಗಳನ್ನು ಬಳಸುವುದು ಸಹಜ. ನೋಡಿರಿ, ಒಬ್ಬರನ್ನೊಬ್ಬರು ನಾಶ ಮಾಡಿದ್ರೆ ಅಥವಾ ಒಬ್ಬರು ನಾಶ ಆದರೆ ಇನ್ನೊಬ್ರು ಉಳಿಬೇಕಾ? ಉಳಿದಂಥವ್ರಿಗೂ ಕೂಡ ಏನಿರುವುದಿಲ್ಲ, ನೆಮ್ಮದಿ ಇರುವುದಿಲ್ಲ. ಹೀಗಾಗಿ ಅದರಿಂದ ಆಗ್ತಕ್ಕಂತಹ ಪರಿಣಾಮ ಅತ್ಯಂತ ಘೋರವಾಗಿರ್ತದೆ, ಅತ್ಯಂತ ಕಠಿಣವಾಗಿರ್ತೈತೆ ಅಂತ ಅಂದರೂ ಕೂಡ ಪ್ರತಿಷ್ಠೆ ಅನ್ನುವಂಥ ಒಂದು ಹಠಕ್ಕೆ ಬಿದ್ದುಬಿಟ್ಟಪ್ಪ ಮನುಷ್ಯ ಅಂತಂದ್ರೆ ಅವ ಹಲವಾರು ತಂತ್ರಗಳನ್ನ ಜೀವನದಲ್ಲಿ ಉಪಯೋಗಿಸಲು ಪ್ರಾರಂಭ ಮಾಡಿಬಿಡ್ತಾನೆ. ಶತ್ರುವಿನೊಂದಿಗೆ ಸಮರಕ್ಕಿಳಿದು ಕಾದಾಡುವ ಮುನ್ನ ಶತ್ರು ಬಲದ ವಿವಿಧ ಆಯಾಮಗಳನ್ನು ಶಮನಗೊಳಿಸಿದಾಗ ಗೆಲುವು ಸಾಧ್ಯ ಎಂಬುದು ಒಂದು ರಾಜತಂತ್ರ. ನೋಡಿ, ಶತ್ರುವಿನೊಂದಿಗೆ ನಾವು ಸಮರಕ್ಕಂದ್ರೆ ಯುದ್ಧಕ್ಕಿಳಿದು ನಾವು ಹೋರಾಡೋಕ್ಕಿಂತ ಮುಂಚೆ ಶತ್ರುವಿನ ಜೊತೆಗಿರ್ತಕ್ಕಂತಹ ವಿವಿಧ ಆಯಾಮಗಳನ್ನ, ಆತನಿಗೆ ಯಾವ ರೀತಿಯಾದಂತಹ ಅನೇಕ ರೀತಿಯಾದಂಥ ಏನು ಆಯಾಮಗಳದಲ್ಲ, ಅದರಲ್ಲಿ ನಾವು ಒಂದೊಂದೇ ಒಂದೊಂದೇ ನಾವು ಕಡಿಮೆ ಮಾಡ್ಕೊಂಡು ಬಂದ್ವು ಅಂದ್ರೆ ನಮ್ಮ ಗೆಲುವನ್ನು ನಾವು ಸುಲಭವಾಗಿ ಜಯಿಸ್ಬೋದು ಅನ್ನುವಂಥ ಉದ್ದೇಶದಿಂದ ಅದೊಂದು ರಾಜತಂತ್ರ ಅಂತ ಹೇಳ್ತಾರೆ. ಅದರಂತೆ ಧರ್ಮ ಪಾಂಡವರ ಪರವಿದ್ದುದರಿಂದ ಶ್ರೀಕೃಷ್ಣ ಕೌರವರ ಪಕ್ಷದ ವೀರಕರ್ಣನ ಜನ್ಮ ರಹಸ್ಯವನ್ನು ಹೇಳಿ ತನ್ನವರಿಗೆ ಆತನಿಂದ ಅಪಾಯವಾಗದಂತೆ ಮಾಡುವ ಹೃದಯ ವಿದ್ರಾವಕ ಸನ್ನಿವೇಶ ಕೌರವೇಂದ್ರನ ಕೊಂದೆ ನೀನು ಎಂಬ ಈ ಪದ್ಯ ಭಾಗದಲ್ಲಿ ಧ್ವನಿತವಾಗುತ್ತದೆ. ನೋಡ್ರಿ, ಇಲ್ಲೇನು ಮಾಡ್ತಾರ, ಧರ್ಮ ಪಾಂಡವರ ಪರ ಇರ್ತತಿ. ಹೀಗಾಗಿ ಧರ್ಮ ಪಾಂಡವರ ಪರ ಇದ್ದಿದ್ದರಿಂದ ಯಾವಾಗಲೂ ಅನ್ಯಾಯದ ದಾರಿ ನಿಲ್ತಿರ್ತಕ್ಕಂತಹ ಕೌರವರ ಏನಾಗ್ಬಿಡ್ತತಿ, ಕೌರವರ ಪಕ್ಷದಲ್ಲಿ ಆಗಿರ್ತಾನ ಕರ್ಣ ಇರ್ತಾನ. ಈಗ ಈ ಕೌರವರ ಪಕ್ಷದಲ್ಲಿರ್ತಕ್ಕಂತಹ ಕರ್ಣನ ಜನ್ಮ ರಹಸ್ಯವನ್ನು ಹೇಳಿಬಿಟ್ರೆ ನಮ್ಗೆ ಅರ್ಧ ನಾವು ಗೆದ್ದಂತೆ. ಪಾಂಡವರ ಅದರಲ್ಲಿರ್ತಕ್ಕಂಥ ಅವರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನುವಂಥ ಒಂದು ಹೃದಯ ವಿದ್ರಾವಕ, ಹೃದಯ ಘಟನೆಯನ್ನು, ಹೃದಯವನ್ನು ತಲ್ಲಣಗೊಳಿಸುವಂಥ ಒಂದು ಜನ್ಮ ರಹಸ್ಯವನ್ನು ಇಲ್ಲಿ ಏನು ಮಾಡ್ತಾರೆ ಶ್ರೀಕೃಷ್ಣ ಪರಮಾತ್ಮರು ಯಾರು ಹೇಳ್ತಾರೆ? ಕರ್ಣನಿಗೆ ಹೇಳ್ತಾರೆ. ಪಾಂಡವರ ರಕ್ಷಣೆಗೆ ನಿಂತ ಕೃಷ್ಣ ಒಂದು ಕಡೆ, ಸ್ವಾಮಿ ನಿಷ್ಠೆಗೆ ಬದ್ಧನಾದ ಕರ್ಣ ಇನ್ನೊಂದು ಕಡೆ. ನೋಡ್ರಿ, ಪಾಂಡವರ ರಕ್ಷಣೆಗೆ ಯಾವಾಗಲೂ ಕೂಡ ಶ್ರೀಕೃಷ್ಣ ಪರಮಾತ್ಮರು ಇರ್ತಾರೆ. ಧರ್ಮ ಪಾಂಡವರ ಕಡೆಗೇನೆ ಇರುತ್ತ. ಆದರೆ ಇದಕ್ಕಿಂತ ಹೆಚ್ಚಾಗಿ ಏನಾಗಿರುತ್ತ? ಕರ್ಣ ಕೌರವರ ಕಡೆಗೆ ಇರುತ್ತಾನ. ಆತ ಯಾವಾಗಲೂ ಸ್ವಾಮಿ ನಿಷ್ಠೆಗೆ ಬದ್ಧನಾಗಿರುವಂತಹ ಕರ್ಣ ಏನು ಮಾಡ್ತಾನ? ಯಾವಾಗಲೂ ಕೌರವರನ್ನು, ದುರ್ಯೋಧನನ ಕಾಪಾಡಲಿಕ್ಕೆ ಆತ ದುರ್ಯೋಧನ ಜೀವದ ಗೆಳೆಯನಾಗಿರ್ತಾನ. ಪ್ರಲೋಭನೆಗೆ ಒಳಗಾಗದೆ ಅಸಹಾಯಕನಾದ ಸ್ಥಿತಿಯಲ್ಲಿ ನೋವು ಸಂಕಟದಿಂದ ಬಳಲುವ ಕರ್ಣನ ವ್ಯಕ್ತಿತ್ವದ ಹಿರಿಮೆ ಇಲ್ಲಿ ಬಿತ್ತರಗೊಂಡಿದೆ. ನೋಡ್ರಿ, ತನ್ನ ಜನ್ಮ ರಹಸ್ಯವನ್ನು ಶ್ರೀಕೃಷ್ಣ ಪರಮಾತ್ಮನಿಂದ ತಿಳಿದಂತಹ ಕರ್ಣ ಏನಾಗ್ಬಿಡ್ತಾನ? ಒಂದು ಕ್ಷಣ ತಲ್ಲಣಗೊಂಡು ಬಿಡ್ತಾನ್ರಿ. ಅಲ್ಲಿ ನಾನು ಕೂಡ ಪಾಂಡವರೇ ಸ್ವತ್ತು ಅಂತ ಗೊತ್ತಾದಾಗ ಆವಾಗ ಆತ ಕೌರವೇಂದ್ರನ ಏನಾಗಿರ್ತಾನ? ದುರ್ಯೋಧನ ಆತ್ಮ ಸ್ನೇಹಿತನಾಗಿರ್ತಾನ, ಪ್ರಾಣ ಸ್ನೇಹಿತನಾಗಿರ್ತಾನ, ಆತನ ಸ್ವಾಮಿ ನಿಷ್ಠೆಗೆ ಆತ ಬದ್ಧನಾಗಿರ್ತಾನ. ಹೀಗಾಗಿ ಇಲ್ಲಿ ಒದ್ದಾಡುವಂಥ, ತೊಳಲಾಡುವಂಥ, ಸಂಕಟದಲ್ಲಿ ಬಳಲುವಂತಹ ವ್ಯಕ್ತಿತ್ವ ಕರ್ಣನ ವ್ಯಕ್ತಿತ್ವ ಈ ಪದ್ಯ ಭಾಗದಲ್ಲಿ ನಾವು ನೋಡಬಹುದು. ನೋಡಿ, ಒಂದು ಪೂರ್ವಕಥೆ ಇದೆ. ಧರ್ಮರಾಯನ ಮಯ ನಿರ್ಮಿತ ಅರಮನೆಯಲ್ಲಿ ಅವಮಾನಿತನಾದ ಕೌರವನು ಧರ್ಮರಾಯನನ್ನು ದ್ಯೂತಕ್ಕೆ ಆಹ್ವಾನಿಸಿ ಜೂಜಾಟದಲ್ಲಿ ಸೋಲಿಸುತ್ತಾನೆ. ನೋಡಿ, ಧರ್ಮರಾಯನಿಂದ ನಿರ್ಮಿತ ಆಗಿರ್ತಕ್ಕಂತಹ ಒಂದು ಅರಮನೆಯಲ್ಲಿ ಅವಮಾನಕ್ಕೊಳಗಾಗಿರ್ತಾನೆ ಯಾರು? ಕೌರವ. ದುರ್ಯೋಧನ ಒಳಗಾಗಿರುವಂತಹ ಸಂದರ್ಭದಲ್ಲಿ ಧರ್ಮರಾಯನನ್ನು ಏನು ಮಾಡ್ತಾರೆ? ದ್ಯೂತಕ್ಕೆ ಕರೀತಾರೆ. ಕರೆದಿರುವಂತಹ ಜೂಜಾಟದಲ್ಲಿ ಧರ್ಮರಾಯನನ್ನು ಸೋಲಿಸ್ಬಿಡ್ತಾರೆ. ದ್ಯೂತದ ಪಣದಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಯಶಸ್ವಿಯಾಗಿ ಮುಗಿಸಿ ಬಂದ ಪಾಂಡವರು ತಮ್ಮ ಪಾಲಿನ ರಾಜ್ಯವನ್ನು ಕೇಳುತ್ತಾರೆ. ನೋಡಿ, ಆ ಆಟವನ್ನು ಆಡ್ತಿರ್ಬೇಕಂತ ಸಂದರ್ಭದಲ್ಲಿ ಒಂದು ಪಣ ಕಟ್ಟಿರ್ತಾರೆ. ಏನಂತ? ಒಂದು ವೇಳೆ ಗೆದ್ರೆ ಇಡೀ ರಾಜ್ಯವನ್ನು ತಗೋಬೇಕು, ಸೋತ್ರ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಯಶಸ್ವಿಯಾಗಿ ಮಾಡ್ಬೇಕು ಅನ್ನುವಂತಹ ಒಂದು ಪಣವನ್ನು ತೊಟ್ಟಿರ್ತಾರೆ. ಹೌದಾ? ಹೀಗಾಗಿ ಪಾಂಡವರು ಏನು ಮಾಡಿಬಿಡ್ತಾರೆ? ಆ ಜೂಜಾಟದಲ್ಲಿ ಸೋತು ಬಿಡ್ತಾರೆ. ಸೋತಿರುವಂತಹ ಸಂದರ್ಭದಲ್ಲಿ ಅವರು 12 ವರ್ಷ ವನವಾಸವನ್ನು, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಬಂದು ಪಾಂಡವರು ಏನು ಮಾಡ್ತಾರೆ? ಮತ್ತೆ ಕೌರವನ ಬಳಿಗೆ ಬಂದು ತಮ್ಮ ಪಾಲಿನ ರಾಜ್ಯವನ್ನು ಕೇಳ್ತಾರೆ. ಅಜ್ಞಾತವಾಸವು ಪೂರ್ಣವಾಗಿಲ್ಲ ಎಂಬ ನೆಪವನ್ನೊಡ್ಡಿ ಕೌರವನು ರಾಜ್ಯ ನೀಡಲು ನಿರಾಕರಿಸುತ್ತಾನೆ. ಅವಾಗ ಕೌರವ ಏನು ಮಾಡ್ತಾನಪ್ಪ ಅಂದ್ರೆ ದುರ್ಯೋಧನ ಧರ್ಮರಾಯನಿಗೆ ಅಥವಾ ಪಾಂಡವರಿಗೆ ನಿಮ್ಮ ಅಜ್ಞಾತವಾಸ ಇನ್ನೂ ಪೂರ್ಣ ಆಗಿಲ್ಲ ಅನ್ನುವಂಥ ಒಂದು ನೆಪವನ್ನೊಡ್ಡಿ ಅವರಿಗೆ ರಾಜ್ಯವನ್ನು ಕೊಡಲು ಅವ ಹಿಂದೆ ಮುಂದೆ ಮಾಡ್ತಾನೆ. ಸಂಧಾನದ ಮುಖೇನ ರಾಜ್ಯವನ್ನು ಮರಳಿ ಪಡೆಯುವ ಪ್ರಯತ್ನದಲ್ಲಿ ಧರ್ಮರಾಯ ಕೃಷ್ಣನನ್ನು ಸಂಧಿಗಾಗಿ ಕಳಿಸುತ್ತಾನೆ. ಆವಾಗ ಸಂಧಾನದ ಮುಖಾಂತರ ಅದು ನಾವು ನಮ್ಮ ರಾಜ್ಯವನ್ನು ಪಡ್ಕೊಳ್ಬೇಕು ಅನ್ನುವಂಥ ಉದ್ದೇಶದಿಂದ ಧರ್ಮರಾಯ ಏನು ಮಾಡ್ತಾನೆ ಇಲ್ಲಿ ಕೃಷ್ಣನನ್ನು ತನ್ನ ಇಬ್ಬರ ಮಧ್ಯೆ ಮಧ್ಯಸ್ಥಿಕೆ ವಹಿಸಲು ಕಳಿಸ್ತಾನ.
ಕಪಟ ನಾಟಕ ಸೂತ್ರಧಾರಿಯಾದ ಶ್ರೀಕೃಷ್ಣ ಸಂಧಿಯ ನೆಪದಲ್ಲಿ ದುರ್ಯೋಧನನ ಬಲವನ್ನು ಕುಗ್ಗಿಸುವ ಸಲುವಾಗಿ ಮೊದಲು ವಿದುರನಲ್ಲಿಗೆ ಬರುತ್ತಾನೆ. ನೋಡ್ರಿ, ಅವಾಗ ಕಪಟ ನಾಟಕ ಸೂತ್ರಧಾರಿ ಅಂತಾನೆ ಕರಿತೀವಿ ನಾವು ಶ್ರೀಕೃಷ್ಣ ಪರಮಾತ್ಮನನ್ನು. ಅವಾಗ ಈತೇನು ಮಾಡ್ತಾನೆ, ಇಬ್ಬರ ನಡುವೆ ಮಧ್ಯಸ್ಥಿಕೆ ವಹಿಸುವಂತಹ ನೆಪದಿಂದ ದುರ್ಯೋಧನ ಬಲವನ್ನು ಕುಗ್ಗಿಸಲೇಬೇಕನ್ನುವಂತಹ ಉದ್ದೇಶದ ಮೊದಲೇ ಯಾರ ಕಡೆ ಬರ್ತಾನ? ವಿದುರನಂತಕ ಬರ್ತಾನ. ಇದರಿಂದ ಕುಪಿತನಾದ ಕೌರವ ವಿದುರನನ್ನು ತುಂಬಿದ ಸಭೆಯಲ್ಲಿ ಹೀಗೆಳೆಯುತ್ತಾನೆ ನೋಡು. ಇದರಿಂದ ಸಿಕ್ಕಾಪಟ್ಟೆ ಸಿಟ್ಟಿನಾಗಿರ್ತಕ್ಕಂತಹ ಏನು ಕೌರವ ಅದಾನಲ್ಲ, ಅವನು ಸಿಕ್ಕಾಪಟ್ಟೆ ಸಿಟ್ಟಿನಿಂದ ಏನು ಮಾಡ್ತಾನೆ, ವಿದುರನನ್ನು ಸಭೆಯಲ್ಲಿ ಅವಮಾನವನ್ನು ಮಾಡಿಬಿಡ್ತಾನೆ. ಸಿಟ್ಟುಗೊಂಡ ವಿದುರ ಅಪ್ರತಿಮವಾದ ತನ್ನ ಬಿಲ್ಲನ್ನು ಮುರಿದು ಯುದ್ಧದಿಂದ ವಿಮುಖನಾಗುತ್ತಾನೆ. ಆವಾಗ ಇದರಿಂದ ಸಿಕ್ಕಾಪಟ್ಟೆ ಅವೇನು ಆತನನ್ನು ಅವಮಾನ ಮಾಡಿದಂತಹ ಸಂದರ್ಭದಲ್ಲಿ ಕೌರವನ ವಿರುದ್ಧ ಏನು ಮಾಡಿಬಿಡ್ತಾನೆ, ತನಗೆ ಅಪ್ರತಿಮವಾಗಿರ್ತಕ್ಕಂತಹ ಒಂದು ತನ್ನ ಶಕ್ತಿ ಇರುತ್ತೆ ಯಾರ ಕಡೆ? ವಿದುರನ ಕಡೆ. ಅವಾಗ ಆ ಬಿಲ್ಲು ಬಾಣನ ಮುರಿದು ನಾನು ಯುದ್ಧವನ್ನು ಮಾಡುವುದಿಲ್ಲ ಅಂತೇಳಿ ವಿಮುಖನಾಗ್ತಾನೆ. ಸಂಧಿ ವಿಫಲಗೊಳ್ಳುತ್ತದೆ, ಯುದ್ಧವೇ ಸಿದ್ಧ ಎಂಬ ತೀರ್ಮಾನಕ್ಕೆ ಬರಲಾಗುತ್ತೆ. ಅವಾಗ ಏನು ಮಧ್ಯಸ್ಥಿಕೆ ವಹಿಸಿಗಳು ಶ್ರೀಕೃಷ್ಣ ಮಾಡಿರುವಂತಹ ಈ ಕಪಟ ನಾಟಕದಿಂದ ಅಲ್ಲಿ ಯುದ್ಧನ ಆಗಬೇಕನ್ನುವಂಥ ಒಂದು ತೀರ್ಮಾನಕ್ಕೆ ಬರ್ತತಿ. ಕೌರವನ ಸೇನೆಯಲ್ಲಿ ಪಾಂಡವರನ್ನು ಕೊಲ್ಲಬಲ್ಲ ಇನ್ನೋರ್ವ ಬಲಶಾಲಿ ಕರ್ಣನಿಂದ ಪಾಂಡವರನ್ನು ರಕ್ಷಿಸಬೇಕೆಂದು ನಿರ್ಧರಿಸಿದ ಕೃಷ್ಣ ಅದಕ್ಕಾಗಿ ಈ ವೇದಿಕೆ ಸಿದ್ಧಪಡಿಸುತ್ತಾನೆ. ಆ ಸಂದರ್ಭವೇ ಪ್ರಕೃತ ಪಾಠ ಭಾಗ. ನೋಡ್ರಿ, ಕೌರವನ ಸೇನೆಯಲ್ಲಿ ವಿದುರನು ಕೂಡ ಏನು ಮಾಡಿಬಿಡ್ತಾನೆ, ಬಿಲ್ಲನ್ನು ಮುರಿದ ತಕ್ಷಣ ಯುದ್ಧದ ಮಾಡೋದಿಲ್ಲ ಅಂದ ತಕ್ಷಣ ಏನಾಗ್ಬಿಡ್ತೈತಿ, ಇನ್ನೊಬ್ಬ ಇರ್ತಾನೆ, ಯಾರು? ಕರ್ಣ. ಅವಾಗ ಕರ್ಣನನ್ನು ಆತನನ್ನು ಕೂಡ ನಾವು ಏನು ಮಾಡಬೇಕು, ಕೌರವೇಂದ್ರನ ಕಡೆಯಿಂದ ದೂರ ಮಾಡಬೇಕು, ಯುದ್ಧದಲ್ಲಿ ಪಾಂಡವರನ್ನು ರಕ್ಷಿಸಬೇಕು ನಾವು ಅನ್ನುವಂಥ ಉದ್ದೇಶದಿಂದ ಏನು ಮಾಡಿಬಿಡ್ತಾನ, ಬಲಶಾಲಿಯಾಗಿರ್ತಕ್ಕಂತಹ ಕರ್ಣನ ಜನ್ಮ ರಹಸ್ಯವನ್ನು ಹೇಳ್ಬಿಡ್ತಾನೆ. ಆ ಜನ್ಮ ರಹಸ್ಯವನ್ನು ಯಾವ ರೀತಿಯಾಗಿ ಹೇಳ್ತಾನ, ಅವಾಗ ಹೇಳಿದಂಥ ಸಂದರ್ಭದಲ್ಲಿ ಕರ್ಣನ ವ್ಯಕ್ತಿತ್ವ ಯಾವ ರೀತಿಯಾಗಿರ್ತೈತೆ ಎಂಬುದನ್ನು ಈ ಪ್ರಸ್ತುತ ಪಠ್ಯಭಾಗದ ಉದ್ದೇಶ. ಪದಗಳ ಅರ್ಥವನ್ನು ನೋಡ್ರಿ. ಅಡಿ ಅಂತಂದ್ರೆ ಪಾದ, ಅನ್ವಯ ಅಂತಂದ್ರೆ ವಂಶ, ಅರಹು ಅಂತಂದ್ರೆ ಹೇಳು, ಅವಸರ ಅಂತಂದ್ರೆ ಅಗತ್ಯದ, ಇನ ಅಂದ್ರೆ ಸೂರ್ಯ, ಉರವನಿಸು ಅಂದ್ರೆ ಹೆಚ್ಚಾಗು, ಋಣ ಅಂದ್ರೆ ಹಂಗು, ಎನಿಸಲೊಲ್ಲದ ಅಂದ್ರೆ ಇಷ್ಟಪಡದೇ ಇರುವಂಥದ್ದು, ಕಡು ಅಂದ್ರೆ ಅತಿಯಾದಂಥದ್ದು, ಕಿಂಕರ ಅಂದ್ರೆ ಸೇವಕ, ಕೈಯಾನು ಅಂದ್ರೆ ಕೈ ಚಾಚುವುದು, ಕೈವಾರ ಅಂದ್ರೆ ಹೊಗಳಿಕೆ, ಘಡನ ಅಂದ್ರೆ ಸಮೂಹ, ಗದ್ದುಗೆ ಅಂತಂದ್ರೆ ಪೀಠ, ಗ್ಲಾನಿ ಅಂದ್ರೆ ತಲ್ಲನ, ಚಿತ್ತ ಅಂದ್ರೆ ಮನಸ್ಸು ಅಂತ ಹೇಳಬೇಕು. ಅದೇ ರೀತಿ ತನುಜ ಅಂದ್ರೆ ಮಗ, ಧನುಜ ಅಂದ್ರೆ ರಾಕ್ಷಸ, ದೃಗಜಲ ಅಂದ್ರೆ ಕಣ್ಣ ನೀರು, ಬಳಿ ಅಂದ್ರೆ ಅನಂತರ, ಆಮೇಲೆ ಬಾಯ್ದಂಬಲುಕೆ ಅಂದ್ರೆ ಎಂಜಲಿಗೆ, ಎಂಜಲು ಅಂತ ಹೇಗೆ ಕರಿತೀವಲ್ಲ ಅದು, ಭೇದ ಅಂದ್ರೆ ವ್ಯತ್ಯಾಸ ಮಾಡುವಂಥದ್ದು, ಮುರಾರಿಗೆ ಇಲ್ಲಿ ಕೃಷ್ಣ, ಮುರ ಪ್ಲಸ್ ಆರಿ ಅಂತೇಳಿ ನಾವು ಶ್ರೀಕೃಷ್ಣ ಪರಮಾತ್ಮನ ಹಲವಾರು ಹೆಸರುಗಳಿಂದ ನಾವು ಕರಿತೀವಿ. ಮೇದಿನಿ ಅಂತಂದ್ರೆ ಭೂಮಿ, ರಣ ಅಂದ್ರೆ ಯುದ್ಧ ಮಾಡುವುದು, ರವಿ ಅಂದ್ರೆ ಸೂರ್ಯ, ರವಿಸುತ ಅಂದ್ರೆ ಕರ್ಣ, ಸೂತಪುತ್ರ ಕರ್ಣ ಅಂತಲೂ ಕೂಡ ಈತನನ್ನು ಕರೀತಾರ, ರವಿಸುತ. ಆಮೇಲೆ ಸೂರ್ಯಪುತ್ರ ಕರ್ಣ ಅಂತಲೂ ಕೂಡ ಈತನನ್ನು ಕರೀತಾರ. ರಾಜೀವ ಸಖ ಅಂದ್ರೆ ಸೂರ್ಯ, ರಿಪು ಅಂದ್ರೆ ಶತ್ರು.
ರಾಮಾಯಣ ಮಹಾಭಾರತ ಮಹಾಕಾವ್ಯಗಳು ಪೂಜನೀಯ ಕೃತಿಗಳು. ನೋಡ್ರಿ, ನಮ್ಮ ಪೂಜನೀಯವಾಗಿರ್ತಕ್ಕಂಥ ಕೃತಿಗಳು ಯಾವುವು? ರಾಮಾಯಣ ಮತ್ತು ಮಹಾಭಾರತ. ಮಹಾಭಾರತವನ್ನು ವೇದವ್ಯಾಸರು ಸಂಸ್ಕೃತದಲ್ಲಿ ರಚಿಸಿದರು. ಮಹಾಭಾರತವನ್ನು ರಚಿಸಿದವರು ಯಾರು? ವೇದವ್ಯಾಸರು. ಯಾವ ಭಾಷೆಯಲ್ಲಿ? ಸಂಸ್ಕೃತ ಭಾಷೆಯಲ್ಲಿ. ಪಂಪ, ರನ್ನ, ಕುಮಾರವ್ಯಾಸ ಮೊದಲಾದವರು ಕನ್ನಡದಲ್ಲಿ ಕಾವ್ಯ ರಚಿಸಿದರು. ನೋಡಿ, ವೇದವ್ಯಾಸರು ಏನು ಮಾಡ್ತಾರೆ? ಸಂಸ್ಕೃತದೊಳಗೆ ಮಹಾಭಾರತವನ್ನು ರಚನೆಯನ್ನು ಮಾಡಿದ್ರೆ ನಮ್ಮ ಪಂಪ, ರನ್ನ, ಕುಮಾರವ್ಯಾಸ ಇವರೆಲ್ಲರೂ ಕನ್ನಡದೊಳಗೆ ಏನು ಮಾಡ್ತಾರೆ? ಕಾವ್ಯಗಳನ್ನ ರಚಿಸ್ತಾರೆ. ಶ್ರವ್ಯ ಪರಂಪರೆಯಲ್ಲೂ ರಾಮಾಯಣ ಮಹಾಭಾರತ ಕಾವ್ಯಗಳು ಉಳಿದು ಬೆಳೆದು ಬಂದಿವೆ. ನೋಡ್ರಿ, ಈ ಪರಂಪರೆಯಲ್ಲಿ ಏನಾಗೈತಪ್ಪ ಅಂತಂದ್ರೆ ನಮ್ಮ ರಾಮಾಯಣ ಮಹಾಭಾರತ ಕಾವ್ಯಗಳು ಉಳಿದು ಬೆಳ್ಕೊಂಡು ಬಂದವ. ಉತ್ತಮ ಗುಣ ಸ್ವಭಾವಗಳನ್ನು ರೂಢಿಸಿಕೊಳ್ಳದ ವ್ಯಕ್ತಿ ಎಷ್ಟೇ ಶೌರ್ಯ, ಸಾಹಸ, ವೀರತನವನ್ನು ಪಡೆದಿದ್ದರೂ ಸ್ವತಃ ಅವನಿಗಾಗಲಿ ಅವನ ಹಿರಿಯರಿಗಾಗಲಿ ಯಾವುದೇ ಉಪಯೋಗವಿಲ್ಲ. ನೋಡ್ರಿ, ಉತ್ತಮವಾಗಿರ್ತಂತಹ ಸ್ವಭಾವಗಳನ್ನು, ಗುಣಗಳನ್ನು ಆತ ಏನಾರ ಅಳವಡಿಸಿಕೊಳ್ಳದೇ ಇರತಕ್ಕಂತಹ ವ್ಯಕ್ತಿ ಆತನ ಎಷ್ಟೇ ಶೌರ್ಯವನ್ನು ತೋರಿಸಿದ್ರು, ಸಾಹಸವನ್ನು ತೋರಿಸಿದ್ರು, ವೀರತನವನ್ನು ತೋರಿಸಿದ್ರು ಕೂಡ ಅದು ಯಾವುದೇ ರೀತಿ ಉಪಯೋಗ ಆಗುವುದಿಲ್ಲ. ಅವನ ಹಿರಿಯರಿಗೂ ಕೂಡ ಅದು ಉಪಯೋಗ ಆಗುವುದಿಲ್ಲ. ದಾಯಾದಿಗಳೊಳಗಿನ ದ್ವೇಷ ಅಸೂಯೆಗಳು ನಮ್ಮ ಮನವನ್ನು ಮನೆಯನ್ನು ನಾಶ ಪಡಿಸುತ್ತವೆ ಎಂಬುದಕ್ಕೆ ಮಹಾಭಾರತ ಒಂದು ನಿದರ್ಶನ. ನೋಡ್ರಿ, ಅಣ್ಣ ತಮ್ಮಂದಿರ ಒಳಗೆ ಇರ್ತಕ್ಕಂತಹ ಏನು ದ್ವೇಷ ಅಸೂಯೆ ಅನ್ನೋದು ಏನೈತಲ್ಲ, ಅದು ನಮ್ಮನ್ನಷ್ಟೇ ಅಲ್ಲ, ನಮ್ಮ ಮನೆತನವನ್ನು, ನಮ್ಮ ಮನಸ್ಥಿತಿಯನ್ನು ಎಲ್ಲವನ್ನೂ ಕೂಡ ಏನು ಮಾಡ್ತೀವಿ, ನಾಶಪಡಿಸ್ತಾವ ಅನ್ನೋದಕ್ಕೊಂದು ಸೂಕ್ತ ಉದಾಹರಣೆ ಯಾವಪ್ಪ? ಮಹಾಭಾರತ ಕಾವ್ಯ. ಕೃಷ್ಣ ಸಂಧಾನವು ದುರ್ಯೋಧನನ ಹಠದಿಂದ ತಿರಸ್ಕೃತವಾಗುತ್ತದೆ. ನೋಡ್ರಿ, ಕೃಷ್ಣ ಹೋಗಿರ್ತಕ್ಕಂತಹ ಈ ಸಂಧಾನದ ಹೋಗಿರುವಂತಹ ಸಂಧಾನದ ಏನಿರತ್ತಲ್ಲ ಅದು ಆ ಸಭೆ ದುರ್ಯೋಧನನ ಹಠದಿಂದ ಏನಾಗತ್ತೆ, ಕೌರವನ ಹಠದಿಂದ ತಿರಸ್ಕೃತವಾಗಿಬಿಡ್ತೈತಿ. ಯುದ್ಧ ಅನಿವಾರ್ಯವೆಂದಾದಾಗ ಧರ್ಮ ಪಕ್ಷಪಾತಿಯಾದ ಕೃಷ್ಣನು ಭೇದ ತಂತ್ರವನ್ನು ಬಳಸಿ ಕರ್ಣನಿಗೆ ಜನ್ಮ ರಹಸ್ಯವನ್ನು ತಿಳಿಸುತ್ತಾನೆ. ನೋಡ್ರಿ, ಯುದ್ಧ ಅನಿವಾರ್ಯ ಮಾಡಲೇಬೇಕನ್ನುವಂತಹ ಒಂದು ಸಂದರ್ಭದಲ್ಲಿ ಧರ್ಮ ಪಕ್ಷಪಾತಿಯಾಗಿರ್ತಕ್ಕಂತಹ ಕಪಟ ಸೂತ್ರಧಾರಿಯಾಗಿರ್ತಕ್ಕಂಥ ಶ್ರೀಕೃಷ್ಣ ಪರಮಾತ್ಮ ಇಲ್ಲಿ ಏನು ಮಾಡ್ತಾನೆ, ಕರ್ಣನಿಗೆ ಒಂದು ತಂತ್ರವನ್ನು ಹೇಳ್ಬಿಡ್ತಾನೆ. ಏನಂತ ಆತನ ಜನ್ಮ ರಹಸ್ಯವನ್ನು ಆತನಿಗೆ ತಿಳಿಸಿಬಿಡ್ತಾನೆ. ಸಾಮಾನ್ಯನಿಗೆ ಅತಿಯಾದ ಸಂತೋಷವನ್ನು ನೀಡಬಹುದಾದ ಸಂಗತಿ. ನೋಡ್ರಿ, ಆತನ ಹುಟ್ಟಿನ ಮೂಲ ಯಾವತ್ತಪ್ಪ ಅಂತಂದ್ರೆ ಯಾರಿಗೂ ತಿಳ್ಕೊಳ್ಳಬೇಕನ್ನುವಂಥದ್ದು ಒಂದು ಆಶಯನೇ ಅಲ್ವಾ. ಹೀಗಾಗಿ ಕೂಡ ಕರ್ಣನಿಗೂ ಆತನ ಜನ್ಮ ರಹಸ್ಯನ ಕೇಳೋದು ತುಂಬ ಸಂತೋಷದ ಸಂಗತಿಯಾಗಿರ್ತೈತಿ. ಅಸಾಮಾನ್ಯನು ಶೌರ್ಯಕ್ಕೆ, ದಾನಕ್ಕೆ, ಉದಾತ್ತತೆ, ಕರುಣೆಗೆ ಹೆಸರಾಗಿದ್ದ ಕರ್ಣನಿಗೆ ಎಂಥ ಸಂಕಟವನ್ನು ಉಂಟು ಮಾಡಿತು. ಅವನ ಸ್ವಾಮಿ ನಿಷ್ಠೆಯ ಮುಂದೆ ಶ್ರೀಕೃಷ್ಣನೊಡ್ಡಿದ ಪ್ರಲೋಭಕ್ಕೆ ಹೇಗೆ ವ್ಯರ್ಥಗೊಂಡಿತೆಂಬುದನ್ನು ಇಲ್ಲಿ ತಿಳಿಸಲಾಗಿದೆ. ನೋಡ್ರಿ, ಎಂತಹ ಸ್ವಾಮಿ ನಿಷ್ಠೆ ಭಕ್ತಪ್ಪ ಅಂದ್ರೆ ನಮ್ಮ ಕರ್ಣ ಆತ ಕೌರವನ ಆತ್ಮ ಸ್ನೇಹಿತನಾಗಿರ್ತಾನ. ಪ್ರಾಣಕ್ಕೂ ಕೂಡ ಕೊಡದೆ ಆತನ ಪ್ರಾಣವನ್ನು ಕೊಡಲು ಕೂಡ ಸಿದ್ಧನಾಗಿರ್ತಾನ. ಯಾರು? ಕರ್ಣ. ಅಂಥ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಏನು ಮಾಡಿಬಿಡ್ತಾನ, ಆತನ ಜನ್ಮ ರಹಸ್ಯವನ್ನು ಹೇಳಿದಂತಹ ಸಂದರ್ಭದಲ್ಲಿ ನಮ್ಮ ಸೂತಪುತ್ರನಾಗಿರ್ತಕ್ಕಂತಹ, ರವಿಪುತ್ರನಾಗಿರ್ತಕ್ಕಂತಹ, ಸೂರ್ಯಪುತ್ರನಾಗಿರುವಂತಹ ಕರ್ಣ ದಾನಸೂರ ಕರ್ಣ ಅಂಥೇಳಿ ಈತನನ್ನು ಕರೀತಾರೆ. ಹೌದಾ? ಆತನ ಕರುಣೆಗೆ ಇನ್ನೊಂದು ಹೆಸರೇ ಕರ್ಣ ಅಂತ ಹೇಳ್ತಾರೆ. ಅವ ಶ್ರೀಕೃಷ್ಣ ಹೇಳಿರುವಂತಹ ಅದೇನು ಜನ್ಮ ರಹಸ್ಯ ವೃತ್ತಾಂತವನ್ನು ಹೇಳಿದ ತಕ್ಷಣ ಏನಾಗ್ಬಿಡ್ತೈತಿ, ಆತನಿಗೆ ಸಿಕ್ಕಾಪಟ್ಟೆ ಸಂಕಟಕ್ಕೆ ಒಳಗಾಗಿಬಿಡ್ತಾನೆ. ಯಾರು? ಕರ್ಣ. ಒಳಗಾಗಿರುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಶ್ರೀಕೃಷ್ಣ ಆತನಿಗೆ ತನ್ನ ಜನ್ಮ ವೃತ್ತಾಂತವನ್ನು ಕರ್ಣನಿಗೆ ಹೇಳಿದಂಥ ಸಂದರ್ಭದಲ್ಲಿ ಕರ್ಣನ ವ್ಯಕ್ತಿತ್ವ ಹೇಗೆ ರೂಪುಗೊಳ್ತೈತೆ ಅನ್ನುವಂಥದ್ದು ಪ್ರಸ್ತುತ ಈ ಪಠ್ಯಭಾಗದಲ್ಲಿ ನಾವು ನೋಡ್ಬೋದು. ಒಂದ್ಸಲ ಈ ಪಠ್ಯಭಾಗವನ್ನು ಎಲ್ಲವನ್ನ ಓದಿ ಹೇಳ್ತೀನಿ ಮಕ್ಕಳೇ. ಇನ ತನುಜನ ಕೂಡೆ ಮೈದುನತನದ ಸರಸವೆನಸಗೆ ರಥದೊಳು ಧನುಜರಿಪು ಭರಸೆಳೆದು ಕುಳ್ಳಿರಿಸಿದನು ಪೀಠದಲ್ಲಿ. ಎನಗೆ ನಿಮ್ಮ ಅಡಿಗಳಲ್ಲಿ ಸಮಸೇವನೆಯ ದೇವ ಮುರಾರಿ ಅಂಜುವೆನು ಎನಲು ತೊಡೆ ಸೋಂಕಿನಲಿ ಸಾರಿದು ಶೌರಿ ಇಂತೆಂದ. ಭೇದ ಇಲ್ಲ ಎಲೆ ಕರ್ಣ ನಮ್ಮೊಳು ಯಾದವರು ಕೌರವರೊಳಗೆ ಸಂವಾದಿಸುವಡೆ ಅನ್ವಯಕ್ಕೆ ಮೊದಲು ಎರಡೂ ಇಲ್ಲ. ನಿನ್ನ ಆಣೆ ಮೇದಿನಿಪತಿ ನೀನು ಚಿತ್ತದೊಳ್ ಆದುದು ಅರಿವಿಲ್ಲ ಎನ್ನುತ್ತಾ ದಾನವ ಸೂದನನು ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ. ಲಲನೆ ಪಡೆದ ಈ ಐದು ಮಂತ್ರಗಳಲ್ಲಿ ಮೊದಲಿಗ ನೀನು ನಿನ್ನಯ ಬಳಿ ಯುಧಿಷ್ಠಿರ ದೇವ ಮೂರನೆಯಾತ ಕಲಿಭೀಮ ಫಲ್ಗುಣನು ನಾಲ್ಕನೆಯಲಿ ಐದನೆಯಲಿ ನಕುಲ ಸಹದೇವರಾದರು ಬಳಿಕ ಮಾದ್ರಿಯಲಿ ಬಳಿಕ ಒಂದು ಮಂತ್ರದೊಳ್ ಇಬ್ಬರು ಉದಿಸಿದರು. ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನು ಮಾಡುವೆನು ಪಾಂಡವ ಕೌರವ ಜನಪರು ಓಲೈಸುವರು ಗದ್ದುಗೆಯ ನಿನಗೆ ಕಿಂಕರ ಎರಡು ಸಂತತಿ ಎನಿಸಲು ವಲ್ಲದೆ ನೀನು ದುರ್ಯೋಧನನ ಬಾಯಿ ತಂಬುಲಕ್ಕೆ ಕೈ ಆಣುವರೆ ಹೇಳು ಎಂದ. ಎಡದ ಮೈಯಲ್ಲಿ ಕೌರವ ಇಂದ್ರರ ಗಡನ ಬಲದಲ್ಲಿ ಪಾಂಡು ತನಯರ ಗಡನವು ಇದಿರಲಿ ಮಾದ್ರ ಮಾಗಧ ಯಾದವ ಆದಿಗಳು ನಡುವೆ ನೀನು ಓಲಗದೊಳು ಒಪ್ಪುವ ಕಡುವಿಲಾಸವ ಬಿಸುಟು ಕುರುಪತಿ ನುಡಿಸೆ ಜೀಯ ಹಸಾದ ಎಂಬುದು ಕಷ್ಟ ನಿನಗೆ ಎಂದ. ಕೊರಳ ಸೆರೆ ಹಿಗ್ಗಿದವು ದೃಗಜಲ ಉರವನಿಸಿ ಕಡು ನೊಂದನು ಅಕಟ ಕುರುಪತಿಗೆ ಕೇಡು ಆದುದು ಎಂದನು ಮನದ ಒಳಗೆ ಹರಿಯ ಹಗೆ ಹೊಗೆ ತೋರದೆ ಉರುಹದೆ ಬರಿದೆ ಹೋಹುದೇ ತನ್ನ ವಂಶವನು ಅರುಹಿ ಕೊಂದನು ಹಲವು ಮಾತು ಏನು ಎಂದು ಚಿಂತಿಸಿದ. ಏನು ಎಳೈ ಕರ್ಣ ಚಿತ್ತಗ್ಲಾನಿ ಯಾವುದು ಮನಕ್ಕೆ ಕುಂತಿ ಸೂನುಗಳ ಬೆಸಕೈಸಿ ಕೊಂಬುದು ಸೇರದೆ ನಿನಗೆ ಹಾನಿ ಇಲ್ಲ ಎನ್ನ ಆಣೆ ನುಡಿ ನುಡಿ ಮೌನವು ಏತಕೆ ಮರುಳತನ ಬೇಡ ಆನು ನಿನ್ನ ಅಪದೆಸೆಯ ಬಯಸುವೆನು ಅಲ್ಲ ಕೇಳು ಎಂದ.
ಮರಳು ಮಾಧವ ಮಹಿಯ ರಾಜ್ಯದ ಸಿರಿಗೆ ಸೋಲುವನು ಅಲ್ಲ ಕೌಂತೇಯರು ಸುಯೋಧನರು ಎನಗೆ ಬೆಸಕೈವಲ್ಲಿ ಮನವು ಇಲ್ಲ ಹೊರೆದ ಧಾತಾರಂಗೆ ಹಗೆವರ ಶಿರವನು ಅರಿದು ಒಪ್ಪಿಸುವೆನು ಎಂಬ ಈ ಭರದೊಳು ಇರ್ದೆನು ಕೌರವ ಇಂದ್ರನ ಕೊಂದೆ ನೀನು ಎಂದ. ವೀರ ಕೌರವ ರಾಯನೇ ಧಾತಾರನ್ ಆತನ ಹಗೆಯ ಹಗೆ ಕೈವಾರವೇ ಕೈವಾರ ಆದಂತೆ ಆಹೆನು ಕುರುನೃಪತಿ ಶೌರಿ ಕೆಳೈ ನಾಳೆ ಸಮರದ ಸಾರದಲ್ಲಿ ತೋರುವೆನು ನಿಜಭುಜ ಶೌರ್ಯದ ಸಂಪನ್ನತನವನು ಪಾಂಡುತನಯರಲಿ. ಮಾರಿಗೆ ಔತಣವು ಆಯ್ತು ನಾಳಿನ ಭಾರತವು ಚತುರಂಗ ಬಲದ ಕೌರವನ ಋಣ ಹಿಂಗೆ ರಣದಲ್ಲಿ ಸುಭಟ ಕೋಟಿಯನು ತೀರಿಸಯೇ ಪತಿಯ ಅವಸರಕ್ಕೆ ಶರೀರವನು ನೂಕುವೆನು ನಿನ್ನಯ ವೀರರು ಐವರ ನೋಯಿಸೆನು ರಾಜೀವ ಸಖನ ಆನೆ. ಮಕ್ಕಳೇ, ಇಂದಿನ ತರಗತಿಯಲ್ಲಿ ನಾವು ಕವಿ ಪರಿಚಯವನ್ನು, ಆಶಯವನ್ನು, ಪೂರ್ವಕಥೆಯನ್ನು, ಪದಗಳ ಅರ್ಥವನ್ನು ಹಾಗೂ ಇಡೀ ಪದ್ಯ ಭಾಗದ ಒಂದು ಸಲ ಅದನ್ನೇನು ಮಾಡಿದ್ವಿ, ಓದಿದ್ವಿ ನಾವು ಇಡೀ ಪದ್ಯ ಭಾಗವನ್ನು. ಮುಂದಿನ ತರಗತಿಯಲ್ಲಿ ಈ ಥರ ಮುಂದುವರೆದ ಪಾಠವನ್ನು ಹೇಳ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ಮಕ್ಕಳೇ.